ವೆದರ್ ಕೋಲ್ಡ್ ಇರೋದಕ್ಕೂ ನಾವು ಓಡಾಡ್ತಾನೆ ಇರೋದಕ್ಕೂ ಫುಲ್ಲು ಗಂಟ್ಲೆಲ್ಲ ನೋವು, ಕೋಲ್ಡ್ ಆಗಿಬಿಟ್ಟಿದೆ.
ಚಕ್ಲಿ, ಕರ್ಜಿಕಾಯಿ.
ಹಾಂ, ಅದು ಯಾವಾಗ ಕೈ ಕಟ್ಟಾಯ್ತದೋ ಗೊತ್ತಿಲ್ಲ ನನಗೆ.
ಅವ್ವ ತಾಯಿ, ನೀನು ಹಂಗೆ ಅನ್ಬೇಡ, ಸುಮ್ಮನೆ.
ಅದೇನೋ ಹೇಳಕ್ಕ ಅಂತ ಬಂದೆ, ಅದು ಬರ್ತಾ ಇಲ್ಲ ಬಾಯಿಗೆ. ಬಾಡೋಗಿರೋ ಹೂವಾಗ್ಬಿಟ್ಟಿದ್ದೀವಿ ಇವಾಗ. ಇಲ್ಲೊಬ್ಬರು ಅವರೇ ಪ್ರೊಫೆಷ್ನಲ್ಲಾಗಿ ಮೆಹಂದಿ ಬಿಡೋರು ಎಲ್ಲ. Hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಮಾತಾಡ್ತಾ ಇರೋದು. ಏನಿವತ್ತು ಬ್ಯಾಕ್ಗ್ರೌಂಡ್ ಚೇಂಜ್ ಆಗಿದೆ ಅಂತಿದ್ದೀರಾ? ಈಗ ನಾನು ನಮ್ಮ ಅಮ್ಮನ ಮನೇಲಿದ್ದೀನಿ, ಹಂಗಾಗಿ ಬ್ಯಾಕ್ಗ್ರೌಂಡ್ ಚೇಂಜ್ ಆಗಿದೆ. ನಿನ್ನೆ ನಮ್ಮ ಅತ್ತೆ ಮಾವನ ಮನೇಲಿ ಪಕ್ಷ ಮಾಡ್ಕೊಂಬಂದ್ವಿ. ಇವಾಗ ನಮ್ಮ ಅಮ್ಮನ ಮನೇಲಿ ಪಕ್ಷ ಮಾಡ್ತಾಯಿದ್ದೀವಿ. ವೆದರ್ ಕೋಲ್ಡ್ ಇರೋದಕ್ಕೂ ನಾವು ಓಡಾಡ್ತಾನೆ ಇರೋದಕ್ಕೂ ಫುಲ್ಲು ಗಂಟ್ಲೆಲ್ಲ ನೋವು, ಕೋಲ್ಡ್ ಆಗಿಬಿಟ್ಟಿದೆ. ಹಾಗಾಗಿ ನನ್ನ ವಾಯ್ಸು ಹಂಗೆ ಕೇಳಿಸ್ತಾ ಇದೆ, ಕೆಮ್ಮು, ಕೋಲ್ಡ್ ಅಷ್ಟೇ. ಇವತ್ತು ಶನಿವಾರ ಬಂದಿದ್ದೀನಿ, ನಾಳೆ ಮಾಲೆ ಅಮಾವಾಸ್ಯೆ ಪೂಜೆ. ನೋಡೋಣ ಇವತ್ತು ಮತ್ತು ನಾಳೆ ಏನೇನು ಮಾಡ್ತೀನಿ ಅಂತ ಹಂಗೆ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು, ಹೇಳೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕು ಶೇರು ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ರವೆ ಉಂಡೆ.
ಇವಾಗ ರವೆ ಉಂಡೆ ಮಾಡ್ತಾ ಇದ್ದಾರೆ ನಮ್ಮಮ್ಮ. ರವೆ ಉಂಡೆ ಆದಮೇಲೆ
ಚಕ್ಲಿ, ಕರ್ಜಿಕಾಯಿ, ಒಬ್ಬಿಟ್ಟು.
ಹಾಂ, ನೋಡೋಣ ಇವೆಲ್ಲ ಆಗೋಷ್ಟರಲ್ಲಿ ಎಷ್ಟು ಹೊತ್ತಾಗುತ್ತೆ ಅಂತ. ಇವಾಗ ಅಲ್ಲಿ ಟೈಮ್ ಬಂದು ರಾತ್ರಿ 9 ಗಂಟೆ. ಇವೆಲ್ಲ ಮಾಡೋಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಅಂತ ನೋಡೋಣ. ನನ್ನ ವಾಯ್ಸ್ ಪೂರ್ತಿ ಹೋಗ್ಬಿಟ್ಟಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ರಾತ್ರಿ ಇದು ಎಂತ ಅಡುಗೆ ಮಾಡೋಣ ಅಂತ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ನನಗೆ ಕೋಲ್ಡ್ ಇದ್ದಿದ್ದ ಕಾರಣ ನಮ್ಮಮ್ಮ ನೀನು ಹೋಗಿ ಮಲ್ಕೊಂಬಿಡು ಅಂದರು. ನಾನು ಸೀದಾ ಹೋಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಹಣ್ಣು ಅವೆಲ್ಲ ಸ್ವಲ್ಪ ತರಬೇಕಿತ್ತು, ಹೋದ್ವಿ ಮಾರ್ಕೆಟ್ಗೆ. ಯಾವುದೋ ಚಾಕ ಐತೆ ನಮ್ಮ ಮನೇಲಿ,
ನಿಂಗೆ ಹೆಚ್ಚು ಗೊತ್ತಾಗಲ್ಲ ಸುಮ್ಮನೆ.
ಬತ್ರದಲ್ಲ, ನಾನೇ ಒಂದು ಕಡೆ ಕೇಳಿದ್ರೆ ಇನ್ನೂ ಒಂದು ಕಡೆಗೆ ಹೋಯ್ತದದು. ಅದು ಯಾವಾಗ ಕೈ ಕಟ್ಟಾಯ್ತದೋ ಗೊತ್ತಿಲ್ಲ ನನಗೆ.
ಯಾವ ಅವ್ವ ತಾಯಿ, ನೀನು ಹಂಗೆ ಅನ್ಬೇಡ, ಸುಮ್ಮನೆ. ಆಮ್ಯಾಕೆ ಅದು ಬೇರೆ.
ಅದು ಬೇರೆ ಅಲ್ಲ, ಇರೋದೇ ಸಮ್ದು ಹೋಗ್ಬಿಟ್ಟೈತೆ, ಚಾಕುನೇ ಇಲ್ಲ ಅಲ್ಲಿ. ಹಂಗೆ ಚಾಕು ಇಟ್ಕೊಂತೀಯ. ಬಂದಾಗೆಲ್ಲ ಹೇಳ್ತೀನಿ ಒಂದು ಚಾಕು ಇಟ್ಟಿರು, ಒಂದು ಚಾಕು ಇಟ್ಟಿರು ಅಂತ.
ಫಸ್ಟೆಲ್ಲ ತರಕಾರಿ ಹೆಚ್ಚಬೇಕು ಇದರಲ್ಲೇ.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಇವಾಗೆಲ್ಲ ಅಡುಗೆ ಎಲ್ಲ ಆಯಿತು. ಹೆಂಗಾಗ್ಬಿಟ್ಟಿದ್ದೀವಿ ಅಂದರೆ ಬೆಳಗ್ಗೆ ಎಲ್ಲ ಫ್ರೆಶ್ಶಾಗಿ ಇದ್ವಿ, ಇವಾಗ ಮುಡಿದಿ ಏನು ಬಾಡೋಗಿರೋ ಹೂವು ಆಗ್ಬಿಟ್ಟಿದ್ದೀವಿ. ಅದೇನೋ ಹೇಳೋಣ ಅಂತ ಬಂದೆ, ಅದು ಬರ್ತಾಯಿಲ್ಲ ಬಾಯಿಗೆ. ಬಾಡೋಗಿರೋ ಹೂವು ಆಗ್ಬಿಟ್ಟಿದ್ದೀವಿ. ಇವಾಗ ಏನೇನು ಮಾಡಿದ್ದೀವಿ ಅಂದರೆ ತೋರಿಸ್ತೀನಿ. ಹಪ್ಪಳ, ಬೊಂಡ ಮತ್ತು ವಡೆ, ಅನ್ನ, ಸಾರು, ಕುಂಬಳಕಾಯಿ ಪಲ್ಯ, ಬೀನ್ಸ್ ಪಲ್ಯ, ಒಬ್ಬಟ್ಟು, ಹೆಸರುಬೇಳೆ, ಚಿತ್ರಾನ್ನ, ಪುಳಿಯೋಗರೆ, ರಸಂ, ಪಾಯಸ, ಮುದ್ದೆ. ಇನ್ನೇನು ಇದು ಹಾಲು ಕಾಯಕ್ಕಿಟ್ಟಿದ್ದೀವಿ. ಆಮೇಲೆ ಆಚೆ ಕಡೆ ಇನ್ನೊಂದು ಸ್ವಲ್ಪ ಇದೆ ಮಾಡಿರೋದೆಲ್ಲ. ಫುಲ್ಲು ಇಟ್ಟ ಮೇಲೆ ಒಂದ್ಸತಿ ತೋರಿಸ್ತೀನಿ. ಈ ಕಡೆ ಬಾ ನೀನು,
ಧೂಪ.
ಕರ್ಪೂರ ಎಲ್ಲಿ?
ಈ ಕಡೆ ಬಾರೋ.
ಕರ್ಪೂರ ನಮ್ಮ ಬೆಳಗೋ ಬೆಳಗು ಇನ್ನು.
ಕರ್ಪೂರ ಮಾಯ.
ಇಲ್ಲೇ.
ಎಲ್ಲಿ?
ನಿಮ್ಮ ಅಜ್ಜಿ ಏನೋ ಬೇಡ್ಕಂತ ಸೀರಿಯಸ್ ಆಗಿರು.
ಬಾ, ಗಂಟೆ ಆಗಲ್ಲ ನಿಂಗೆ. ಸರಿ ಅಲ್ಲಿ.
ನಾನು ಹಾಕ್ಲಾ?
ಬಾ.
ಹಾಕು ಕೈ ಮೇಲೆ.
ಇಲ್ಲಿ ಬಾ, ಇಲ್ಲೇ ಬಾ, ಇಲ್ಲಿ ಬಾ.
ನಂಗೆ
ಮೆಲ್ಲಗಾಕು, ಸಿಡಿಸ್ಬೇಡ ಅಲ್ಲೆಲ್ಲ. ಬಗ್ಗು.
ಏನ್ ಬರ್ತಿದ್ದೆ ಅದೇಳು.
ಇದೇನಾ? ಹ್ಞೂ.
ಹೇಳ್ರಿ, ಹೇಳ್ರಪ್ಪ, ಬರ್ತಾ ಇದೀವಿ ಅಂತ.
ಹಾಂ,
ಸರಿ ಕಣಪ್ಪ.
ನೀರು ಬಂದ್ವಾ?
ನಮ್ಮಮ್ಮ ವರಮಹಾಲಕ್ಷ್ಮಿಗೆ ಅಂತ ಮೆಹಂದಿ ತೊಗೊಂಡ್ಬಂದಿದ್ರಂತೆ. ಅಲ್ಲಿ ನಾನು ಇವಾಗ ಪೂಜೆದ ಏನೋ ಐಟಮ್ ಎತ್ಕೊಳಕ್ಕೆ ಹೋಗಿ ಡಾಯರಲ್ಲಿ ಮೆಹಂದಿ ನೋಡಿದೆ. ಎಲ್ಲ ಕೆಲಸ ಆಗಿತ್ತಲ್ಲ, ಮೆಹಂದಿ ಹಾಕ್ಕೊಳ್ಳೋಣ ಅಂತ ಹಾಕೊತಾ ಇದ್ದೀನಿ. ನಂದು ಹಿಂಗೆ ಹಾಕ್ಕೊಂಡೆ, ಸುಮ್ಮನೆ ಅಂದ್ಬಿಟ್ಟು ಹಿಂಗೆ ಹಾಕ್ಕೊಂಡೆ. ಇಲ್ಲೊಬ್ಬರು
ನಾನ್ ತೋರ್ಸ್ಬೇಡ. ಇನ್ನ
ಪ್ರೊಫೆಷನಲ್ ಮೆಹಂದಿ ಬಿಡೋರೊಬ್ರಿದ್ದಾರೆ, ಅವ್ರನ್ನ ತೋರಿಸ್ತೀನಿ. ನಾನೇನು ಅಷ್ಟು ಚೆನ್ನಾಗಿ ಮೆಹಂದಿ ಬರೆಯೋಕ್ಕೆ ಬರಲ್ಲ.
ತೋರ್ಸ್ಬೇಡ.
ಪೆನ್ನಲ್ಲಿ ಫಸ್ಟ್ ಬರ್ಕೊಂಡು ಆಮೇಲೆ ಮೆಹಂದಿ ಬಿಟ್ಕೊಂಡಿದ್ದೀನಿ.
ಇನ್ನ ತೋರಿಸ್ಬೇಡ ನೀನು ಅಷ್ಟೊತ್ತು. ಅಜ್ಜಿ, ನನ್ನ ಮಕ್ಕಳು ಹಾಕ್ಬಿಡ್ತೀಯಲ್ಲ ಅಜ್ಜಿ.
ಏನಮ್ಮ,
ಅಯ್ಯಮ್ಮ.
ಇಲ್ಲೊಬ್ಬರು ಅವರೇ ಪ್ರೊಫೆಷ್ನಲ್ಲಾಗಿ ಮೆಹಂದಿ ಬಿಡೋರು. ಎಲ್ಲಮ್ಮ ಎಲ್ಲಿ ಬಿಟ್ಟವನೆ ನಾಯಿ?
ನೈಸ್, ಹೊಸ ಬೆಂದಿ ಬಿಟ್ಟಿದ್ಯಾ.
ಎಲ್ಲ ಕೈ ತೋರಿಸು ಅಜ್ಜಿದು. ಎಂಥ ಅದ್ಭುತವಾದ ಮೆಹಂದಿ ಅಂದರೆ
ಹಿಂದೆ ತೋರ್ಸು. ಎಲ್ಲ.
1 ಅವರಿಂದ ಬಿಡ್ತಾವನೆ ಈ ಮೆಹಂದಿನ.
ಒಂದ್ ಸ್ವಲ್ಪ ಇಲ್ಲಿ ನೋಡಿ.
ಏನು ಅನ್ನಿಸ್ತಾಯ್ತಮ್ಮ?
ಸಖತ್ತಾಗ ಅನ್ನಿಸ್ತದೆ.
ಒಂದ್ ಸ್ವಲ್ಪ ಇಲ್ಲಿ ನೋಡಿ.
ಸಖತ್ತಾಗೈತೆ.
ಎಲ್ಲ ಕೈ ತೋರಿಸು ಸರಿಯಾಗಿ. ಏನು ಸಕ್ಕದಾಗೈತೆ ನೋಡಿ ಮೆಹಂದಿ.
ಕಷ್ಟಪಟ್ಟು ಮಾಡ್ಲಿಲ್ವಾ?
ಏನಪ್ಪು?
ನಿನ್ನಿಂದ ಎಲ್ಲ ಹಾಳಾಯ್ತಿದ್ದೆ. ಮನಿಕಗಳು ಇರು ಇರು ಅಂತ.
ಹಿಂಗೆ ಮೆಹಂದಿ ಅವ್ರು ಬಿಡಿಸ್ಕೊಂತಿರೋದು, ಇವ್ನು ಬಿಡ್ತಾ ಇರೋದು. ಪ್ಯಾಕಿಂಗ್ ನಡೀತಾ ಇದೆ, ಪ್ಯಾಕಿಂಗ್. ಏನಮ್ಮ
ಹಾಂ,
ಅವನ್ನ ರಿಷಿನ ಏನು ನಡೀತಾ ಇದೆ?
ಪ್ಯಾಕಿಂಗ್.
ಪ್ಯಾಕಿಂಗ್ ನಡೀತಾ ಇದೆ.
ಇದಕ್ಕೆ ಮಾತ್ರ ಅಷ್ಟೊಂದು ಖುಷಿಯಾಗಿ ಹೋಗಿದೆಯಲ್ಲ.
ಹಾಂ,
ರಿಷಿ, ಅದೇಂಗೆ?
ಸಾಕಾ?
ತುಂಬ್ಕೊಂಡೋಗಿ ಮಾಡ್ಬೇಕಾಗಿರೋದ್ಕಿಂತ ತುಂಬ್ಕೊಂಡು ಹೋಗ್ಬೇಕಾಗಿರೋವಾಗ ಖುಷಿ ಜಾಸ್ತಿ
ಇನ್ನೊಂದು ಕವರ್ ತಗೊಬರ್ರಿ.
ಅಲ್ವಾ ಅಪ್ಪು?
ಇನ್ನೊಂದು ಕವರ್ ತಗೊಬರ್ರಿ.
ತುಂಬ್ಕೊಂಡು ಹೋಗ್ಬೇಕಾದ್ರೆ ಖುಷಿ ಜಾಸ್ತಿ ತಾನೇ?
ಹಾಂ.